ಫ್ರೆಂಡ್ಸ್, ರಂಜಾನ್ ಹಬ್ಬದ ಸ್ಪೆಷಲ್ ಮುಸ್ಲಿಮ್ಸ್ ಬಿರಿಯಾನಿ ಮಾಡೋಣ. ಅದಕ್ಕೆ ಬೇಕಾಗಿರೋ ಸ್ಪೈಸಸ್ಸು ಚಕ್ಕೆ, ಲವಂಗ, ಏಲಕ್ಕಿ ಇಷ್ಟನ್ನು ಮಿಕ್ಸಿಲಿ ಪೌಡ್ರ್ ಮಾಡ್ಕೊಳ್ಳೋಣ. ಇದಕ್ಕೆ ಬೆಳ್ಳುಳ್ಳಿ ಶುಂಠಿ ಪೇಸ್ಟು, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ, ಒಂದು ಕೆ ಜಿ ಚಿಕನ್ನು, ಒಂದು ಕೆ ಜಿ ಚಿಕನ್ಗೆ ಒಂದು ಕೆ ಜಿ ಅಕ್ಕಿನ ಜೀರಾ ಸಾಂಬಾರು ರೈಸ್ನ ತೊಳೆದು ನೆನೆಸಿಟ್ಟಿದ್ದೀನಿ. ಪುದೀನ ಸೊಪ್ಪು, ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಪೌಡ್ರ್ ಮಾಡ್ಕೊಂಡಿರೋ ಸ್ಪೈಸಸ್ ಇಷ್ಟು ಬೇಕಾಗತ್ತೆ. ಮುಸ್ಲಿಮ್ಸ್ ಬಿರಿಯಾನಿಗೆ ಜಾಸ್ತಿ ಸ್ಪೈಸಸ್ ಹಾಕಲ್ಲ, ಖಾರ ಹಾಕಲ್ಲ, ಎಲ್ಲ ಕ ಲೈಟಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಮಾಡೋದು ನೋಡೋಣ. ಒಂದು ಗ್ಯಾಸ್ ಸ್ಟವ್ ಹಚ್ಕೊಂಡು ಬಿರಿಯಾನಿ ಕಡಾಯಿ ಇಡೋಣ. ಕಡಾಯಿಗೆ ಸುಮಾರು ನೂರು ನೂರೈವತ್ತು ಗ್ರಾಮಷ್ಟು ಆಯಿಲ್ ಹಾಕ್ಕೊಳೋಣ. ಎರಡು ಸ್ಪೂನಷ್ಟು ತುಪ್ಪ ಹಾಕೋಣ. ತುಪ್ಪ ಚೆನ್ನಾಗಿ ಕಾದ್ಮೇಲೆ ನಾಲ್ಕು ದೊಡ್ಡ ಈರುಳ್ಳಿನ ಹಾಕಿ ಫ್ರೈ ಮಾಡ್ಕೊಳೋಣ. ಈರುಳ್ಳಿ ಚಿಕ್ಕ ಸೈಜ್ ಇದ್ದರೆ ಐದು ಹಾಕ್ಕೊಳ್ಳಿ. ಒಂದು ಕೆ ಜಿ ಅಕ್ಕಿಗೆ ನಾಲ್ಕು ಈರುಳ್ಳಿ ಸಾಕಾಗುತ್ತೆ. ಚೆನ್ನಾಗಿ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಯಾವುದೇ ಬಿರಿಯಾನಿಗಾದ್ರೂ ಗೋಲ್ಡನ್ ಕಲರ್ ಬಂದರೆ ಈರುಳ್ಳಿ ಬಿರಿಯಾನಿ ಟೇಸ್ಟು. ಅದಕ್ಕೆ ಒಂದು ಹಿಡಿ ಕೊತ್ತಂಬರಿ, ಒಂದು ಹಿಡಿ ಮೆಂತ್ಯ ಸೊಪ್ಪು, ಒಂದು ಹಿಡಿ ಪುದೀನ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ತುಂಬ ಟೇಸ್ಟಿಯಾಗಿರುತ್ತೆ ಇದು ಮುಸ್ಲಿಮ್ಸ್ ಬಿರಿಯಾನಿ, ಲೈಟಾಗಿರುತ್ತೆ. ಇದಕ್ಕೆ ಮೂರು ಸ್ಪೂನಷ್ಟು ಬೆಳ್ಳುಳ್ಳಿ ಶುಂಠಿ ಪೇಸ್ಟನ್ನು ಹಾಕ್ತಾಯಿದ್ದೀನಿ. ಒಂದು ಕೆ ಜಿ ಬಿರಿಯಾನಿಗೆ ಮೂರು ಸ್ಪೂನ್ ಸಾಕಾಗತ್ತೆ. ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಹಾಕಿದಾಗ ಸ್ವಲ್ಪ ತಳ ಹಿಡಿಯುತ್ತೆ. ಹುಷಾರಾಗೆ ಮಿಕ್ಸ್ ಮಾಡ್ಕೊತಾ ಇರ್ರಿ, ಫ್ರೈ ಮಾಡ್ಕೋಬೇಕು ನೀಟಾಗೆ. ಇದಕ್ಕೆ ಸುಮಾರು ಎರಡು ಸ್ಪೂನಷ್ಟು ದೊಡ್ಡ ಸ್ಪೂನಲ್ಲಿ ಖಾರದ ಪುಡಿ ಹಾಕ್ತಾಯಿದ್ದೀನಿ. ನಿಮ್ಮನೆ ಖಾರಕ್ಕೆ ಅನುಗುಣವಾಗಿ ನೀವು ಎರಡರಿಂದ ಮೂರು ಸ್ಪೂನ್ ಹಾಕ್ಕೋಬೋದು. ಪೌಡ್ರು ಮಾಡ್ಕೊಂಡು ಚಕ್ಕೆ ಲವಂಗ ಪುಡಿ, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ, ಒಂದು ಇಡಿಯಷ್ಟು ಉಪ್ಪು, ಚಿಕನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಆಗಬೇಕು ಇದು. ಆಯಿಲಲ್ಲಿ ನೀರು ಬಿಟ್ಕೊಂಡು ಡ್ರೈ ಮಾಡ್ಕೋಬೇಕು, ಫ್ರೈ ಮಾಡ್ಕೋಬೇಕು. ಅದರಲ್ಲಿರೋ ನೀರೆಲ್ಲ ಡ್ರೈ ಆಗೋವರೆಗೂ ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ಇದಕ್ಕೆ ಸುಮಾರು ಕಾಲು ಲೀಟ್ರಷ್ಟು ಮೊಸ್ರು ಹಾಕ್ತಾಯಿದ್ದೀನಿ. ಮೊಸರು ಹಾಕೋದ್ರಿಂದ ಚಿಕನ್ನು ಸಾಫ್ಟಾಗಿ ಜ್ಯೂಸಿಯಾಗಿ ಇರುತ್ತೆ, ಸಾಫ್ಟಾಗಿ ಬೇಗನೆ ಬೇಯುತ್ತೆ ಮೊಸರು ಹಾಕಿದ್ರೆ. ಇದನ್ನು ಮುಚ್ಚಿ ಹತ್ತು ನಿಮಿಷ ಬೇಯಿಸೋಕಿಡೋಣ. ಅಷ್ಟರಲ್ಲಿ ಈ ಕಡೆ ಒಂದು ಪಾತ್ರೆಯಲ್ಲಿ ಅರ್ಧ ಪಾತ್ರೆ ನೀರು ತೊಗೊಂಡಿದ್ದೀನಿ. ಅದಕ್ಕೆ ಚಕ್ಕೆ, ಲವಂಗ, ಏಲಕ್ಕಿ ಹಾಕ್ಕೊಂಡು ಉಪ್ಪು, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫುಡ್ ಕಲರ್ ಹಾಕ್ಕೊಂಡಿದ್ದೀನಿ. ಫುಡ್ ಕಲರ್ ಬೇಡ ಅಂದರೆ ಅರಿಶಿನ ಪುಡಿ ಹಾಕ್ಕೋಬೋದು. ಕುದೀತಾ ಇರೋ ನೀರಿಗೆ ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಹತ್ತು ನಿಮಿಷ ಬೇಯಿಸಬೇಕು. ಹತ್ತು ನಿಮಿಷದಲ್ಲಿ ಅಕ್ಕಿ ಸೆವೆಂಟಿ ಪರ್ಸೆಂಟಷ್ಟು ಬೇಯುತ್ತೆ. ಅಷ್ಟರಲ್ಲಿ ಚಿಕನ್ನು ಆ ಕಡೆ ಬೇಯುತ್ತೆ. ಎರಡು ಬೇಯೋ ಅಷ್ಟರಲ್ಲಿ ನೋಡಿ, ಇನ್ನೂ ಬೆಂದಿಲ್ಲ, ಗಟ್ಟಿ ಇದೆ ಅಕ್ಕಿ, ಸ್ವಲ್ಪ ಬೇಯಲಿ. ಅಷ್ಟರಲ್ಲಿ ಪುದೀನ ಚಟ್ನಿ ಮಾಡ್ಕೊಳ್ಳೋಣ. ಅದಕ್ಕೆ ಒಂದು ಬೌಲ್ ಕಾಯಿ, ಹಸಿ ಕಾಯಿ, ಒಂದು ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಅದಕ್ಕೆ ನಾಲ್ಕು ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಉಪ್ಪು, ಹುಣಸೆಹಣ್ಣು ಇಷ್ಟು ಹಾಕ್ಕೊಂಡು ಜಾರಲ್ಲಿ ನೈಸಾಗಿ ರುಬ್ಕೊಂಡ್ರೆ ಪುದೀನ ಚಟ್ನಿ ರೆಡಿ ಆಗುತ್ತೆ. ಬಿರಿಯಾನಿಗೆ ಒಳ್ಳೆ ಕಾಂಬಿನೇಷನು. ನೋಡಿ, ಈ ಕಡೆ ಚಿಕನ್ ಬೆಂದಿದೆ ಮತ್ತು ಫ್ರೈ ಆಗಿದೆ. ನೋಡಿ, ಚೆನ್ನಾಗಿ ಬೆಂದಿದೆ ಚಿಕನ್ನು. ಆ ಕಡೆ ಅಕ್ಕಿನೂ ಬೆಂದಿದೆ. ಈಗ ಇದರಲ್ಲಿ ಸ್ವಲ್ಪ ಎತ್ತಿಟ್ಕೊಳ್ಳೋಣ. ಅರ್ಧದಷ್ಟು ಚಿಕನ್ ಫ್ರೈದು ಗ್ರೇವಿನ ತೆಕ್ಕೊಳ್ಳೋಣ. ತೆಕ್ಕೊಂಡು ಇದಕ್ಕೆ ಬೆಂದಿರೋ ಅಕ್ಕಿನ ಮುಕ್ಕಾಲು ಪರ್ಸೆಂಟ್ ಬೆಂದಿರೋ ಅಂಥ ಅಕ್ಕಿನ ಹಾಕೋತಾ ಇದ್ದೀನಿ. ಮೇಲಿಂದ ಹಾಕಿ ಅದ್ರ ಎಲ್ಲ ಕಡೆ ಹರಡ್ಕೋಬೇಕು ಅನ್ನನ. ಹರಡ್ಕೊಂಡಾದಮೇಲೆ ಇದು ತೆಗೆದಿಟ್ಟಿದ್ದ ಗ್ರೇವಿ ಇತ್ತಲ್ಲ, ಅದನ್ನು ಹಾಕ್ಕೊಂಡು ಎಲ್ಲ ಕಡೆ ಚೀನ್ ನೀಟಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ಅದನ್ನು ಚಿಕನ್ ಗ್ರೇವಿನ ಸ್ಪ್ರೆಡ್ ಮಾಡಿಕೊಂಡು ದಮ್ ಮಾಡೋಕ್ಕಿಡೋಣ. ದಮ್ಮಿಗೆ ಒಂದು ಹಳೆ ಹೆಂಚಿದ್ರೆ ಇಟ್ಬಿಟ್ಟು, ಕಬ್ಬಿಣದ ಹೆಂಚು ಇಟ್ಟು ಅದ್ರ ಮೇಲೆ ಬಿರಿಯಾನಿ ಪಾತ್ರೆ ಇಡೋಣ. ಇಟ್ಟು ಒಂದು ನೀಟಾಗಿರೋ ಬಟ್ಟೆನ ಸ್ವಲ್ಪ ನೆನೆಸ್ಕೊಂಬಿಟ್ಟು ನೆನೆಸ್ಕೊಂಡು ಅದ್ರ ಮೇಲೆ ಹಾಕಿ ಪ್ಲೇಟ್ ಮುಚ್ಚಿ ದಮ್ಮಿಗಿಡೋಣ. ಅಕ್ಕಿ ಬೇಯಿಸಿದ್ವಲ್ಲ ನೀರು, ಅದೇ ಪಾತ್ರೆನೇ ಇದ್ರ ಮೇಲಿಟ್ಟರೆ ಮೇಲೂ ಬಿಸಿ ಕೆಳಗಡೆನೂ ಬಿಸಿ ಇದ್ದರೆ ಚೆನ್ನಾಗಿ ದಮ್ ಆಗುತ್ತೆ ಬಿರಿಯಾನಿ. ತುಂಬ ಟೇಸ್ಟಿಯಾಗಿರುತ್ತೆ. ಸ್ಪೈಸಸ್ ಜಾಸ್ತಿ ಇರಲ್ಲ, ಖಾರ ಜಾಸ್ತಿ ಇರಲ್ಲ, ಲೈಟಾಗಿರುತ್ತೆ, ತುಂಬ ಸೂಪರಾಗಿರುತ್ತೆ ಮುಸ್ಲಿಮ್ಸ್ ಬಿರಿಯಾನಿ. ನೋಡಿ, ಇಪ್ಪತ್ತು ನಿಮಿಷ ಆಯಿತು, ದಮ್ ಆಗಿದೆ. ಈಗ ನೋಡೋಣ, ಚೆಕ್ ಮಾಡೋಣ ಹೇಗಾಗಿದೆ ಅಂತ. ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಇದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಕೊತ್ತು ಪುದೀನ ಸೊಪ್ಪನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ತುಪ್ಪನೂ ಹಾಕ್ತಾಯಿದ್ದೀನಿ. ಕುಂಕುಮ ಕೇಸರಿ ಇದ್ದರೆ ದಳ ಸ್ವಲ್ಪ ಹಾಲಲ್ಲಿ ನೆನೆಸ್ಕೊಂಡು ಹಾಕ್ಕೋಬೋದು ಈ ಟೈಮಲ್ಲಿ, ತುಂಬ ಟೇಸ್ಟಿಯಾಗಿ ಫ್ಲೇವರ್ ಆಗಿರುತ್ತೆ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಬಿರಿಯಾನಿನ. ಮೇಲಿಂದ ಕೆಳಗೆ, ಕೆಳಗಿಂದ ಮೇಲೆ ಮಿಕ್ಸ್ ಮಾಡಿಕೊಂಡ್ರೆ ಸೂಪರಾಗಿರೋ ಮುಸ್ಲಿಮ್ಸ್ ಬಿರಿಯಾನಿ ರೆಡಿ ಆಯಿತು. ರಂಜಾನ್ ಸ್ಪೆಷಲು ತುಂಬ ಚೆನ್ನಾಗಿರುತ್ತೆ ಇದು ಟೇಸ್ಟು. ಸ್ಪೈಸಸ್ ಜಾಸ್ತಿ ಇರಲ್ಲ, ಖಾರ ಜಾಸ್ತಿ ಇರಲ್ಲ, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಸರ್ವ್ ಮಾಡ್ತಾಯಿದ್ದೀನಿ. ಹಾಕ್ಕೊಂಡು ಪುದೀನ ಚಟ್ನಿ ಜೊತೆ ಸರ್ವ್ ಮಾಡಿದ್ರೆ ತುಂಬ ಸೂಪರಾಗಿರುತ್ತೆ.